ಬನ್ನಿ ಇಲ್ಲಿ ಮುಂದೆ. ತಾವು ಮಿಕ್ದವ್ರ ಜೊತೆ ಸೇರ್ಕೊಂಡು ಈ ಕಮಿಟಿಯವ್ರನ್ನ ಸೇರಿಸ್ಕೊಂಡು ಆ ನಿಮ್ಮ ಬೇರೆ ಫ್ಯಾಮಿಲಿ ಮೆಂಬರ್ಸ್ನ ಕೂತ್ಕೊಂಡು ಒಂದ್ ಮೀಟಿಂಗ್ ಮಾಡಿ. ಯಾವತ್ ಮಾಡ್ತೀರಿ? ಇಷ್ಟೊತ್ತರೆಗೂ ಹೇಳಿದ್ದೆಲ್ಲ ಕೇಳಿದೆ ತಾನೆ, Kannada ದಲ್ಲಿ ಹೇಳಿದ್ದು ನಿಮ್ಗೆಲ್ಲ ತಿಳಿಲಿ ಅಂತಲೇ. ಅದಕ್ಕೆ ಯಾವತ್ ಮಾಡ್ತೀರಾ ಹೇಳಿ ಮೀಟಿಂಗು? ನೋಡಿ, ನಿಮ್ಮ ಉದ್ದೇಶ ಚೆನ್ನಾಗಿದೆ, ನಿಮ್ಮ ಉದ್ದೇಶ ಅವ್ರ ಉದ್ದೇಶ ಎಲ್ಲ ಚೆನ್ನಾಗಿದೆ. ನಿಮ್ಮ ತಾತ ಯಾರಿದ್ರು ಪಾಪ ಜಾಗ ಕೊಟ್ಟಿದ್ದಾರೆ, ಅಲ್ಲೊಂದು ದೇವಸ್ಥಾನ ಅಂತ ಮಾಡಿದ್ದಾರೆ. ಆ ದೇವಸ್ಥಾನನ ಅದನ್ನ ಚೆನ್ನಾಗಿ ಶ್ರೇಯಸ್ಸಿಗೆ ಬರ್ಬೇಕು, ಅದರಿಂದ ಹಲವಾರು ಭಕ್ತರಿಗೆ ಅನುಕೂಲ ಆಗ್ಬೇಕು ಅಂತ ಮಾಡಿ. ಈ ಗಲಾಟೆ ಮುಗಿಸೋದಕ್ಕೆ ಯಾವತ್ತು ಕೂತ್ಕೋತೀರಾ ಹೇಳಿ? ಕೂತ್ಕೊಳ್ಳಿ ಒಂದ್ ದಿವ್ಸ, ಆ ದೇವಸ್ಥಾನದಲ್ಲೇ ಕೂತ್ಕೊಳ್ಳಿ. ಎಲ್ಲ ಮಹಾಮಂಗಳಾರತಿ ಆದ್ಮೇಲೆ ಒಂದ್ ತಾಸು ಕೂತ್ಕೊಳ್ಳಿ, ಕೂತ್ಕೊಂಡು ಮಾತಾಡಿ. ನಿಮ್ಮ ಮಧ್ಯದಲ್ಲಿ ಏನೇನ್ ಡಿಫ್ರೆನ್ಸಸ್ ಇದೆಯೋ ಕೂತ್ಕೊಂಡು, ಇಂತಿಂತ ಡಿಫ್ರೆನ್ಸಸ್ ನನ್ ನಿನ್ ಮೇಲಿದೆ. ದೇವಸ್ಥಾನದಲ್ಲಿ ಕೂತೀರಿ ಅಂತಂದ್ರೆ ಏನಾಗುತ್ತೆ ಹೇಳಿ? ಕೆಟ್ಟ ಕೊಳಕ ಮಾತು ಬಾಯಿಂದ ಬರಬಾರ್ದು ಅಂತ ಅರ್ಥ ಆಯ್ತಲ್ಲ? ಉದ್ದೇಶ ಏನ್ ಹೇಳಿ? ಎಲ್ಲ ಸೌಹಾರ್ದಯುತವಾಗಿ ಮಾತಾಡ್ಬೇಕು, ಕೆಟ್ಟ ಕೊಳಕ ಮಾತಾಡಬಾರ್ದು. ಸೊಂಟದ ಕೆಳಗಿನ ಮಾತಿಗೆ ಅವಕಾಶವೇ ಇಲ್ಲ, ದೇವ್ರ ಮುಂದಿರ್ತೀರಿ. ಆ ದೃಷ್ಟಿಯಿಂದ ಹೇಳಿದ್ದು. ಕೂತ್ಕೊಳ್ಳಿ, ಮಾತಾಡಿ. ಮಾತಾಡಾದ್ಮೇಲೆ ಏನಾಗತ್ತೆ ಹೇಳಿ. ಅವ್ರು ಏನ್ ಕೇಳ್ತಾರೆ, ನೀವೇನ್ ಕೇಳ್ತೀರಿ? ಅವ್ರನ್ನ ನಾಲ್ಕು ಜನನ್ ತಗೊಳ್ಳಿ, ನೀವು ನಾಲ್ಕು ಜನನ್ ತಗೊಳ್ಳಿ. ಮನೇಲಿ ಯಾರೋ ಅಮ್ಮ ಇದ್ದಾರೆ, ಅವ್ರನ್ನೊಬ್ಬರನ್ನ ಸೇರಿಸ್ಕೊಳ್ಳಿ. ಗೊತ್ತಾಯ್ತಲ್ಲ? ಅವ್ರು ಇಷ್ಟೊತ್ತರೆಗೂ ಕೇಸ್ ನಡೆಸ್ತಂತವ್ರು, ಅವ್ರಿಲ್ಲ ಈಗ, ಅವ್ರ ಮನೆಯವರಿದ್ದಾರೆ, ಆಕೆನ್ ಸೇರ್ಸ್ಕೊಳ್ಳಿ. ಹಿರಿಕರಿದ್ದಾರೆ. ಒಬ್ರು ಹೆಣ್ಮಕ್ಳಿದ್ರೆ ತಾನಾಗೆ ಚಂದ ಕಾಣುತ್ತೆ. ಹೆಣ್ಮಕ್ಳು ಪ್ರೇಯರ್ ಮಾಡಿದ್ರೆ ಭಗವಂತ ಬೇಗ ಒಲಿತಾನಂತೆ, ದ್ರೌಪದಿ ಸಾಕ್ಷಿ. ಗೊತ್ತಾಯ್ತಲ್ಲ? ಎಲ್ಲರನ್ನು ಸೇರ್ಸ್ಕೊಳ್ಳಿ. ಒಂದು ಅಚ್ಚುಕಟ್ಟಾಗಿರ್ತಕ್ಕಂಥ ದೇವಸ್ಥಾನ. ನಾ ಬರೀಬಾರ್ದು ಅಂತಲ್ಲ, not that I am incapable of writing a judgment ಅಂತ, ಬಟ್ not this you. ನನ್ ಜಜ್ಮೆಂಟ್ ಬರೆದ್ರೆ ಒಂದ್ ಕೇಸ್ ತೀರ್ಮಾನ ಆಯ್ತು, ಇವರಿಬ್ಬರ ಮಧ್ಯದ ಗೊಂದಲ ತೀರ್ಮಾನ ಆಗ್ಲಿಲ್ವಲ್ಲ, ಅದು ಕಂಟಿನ್ಯೂ ಆಗುತ್ತಲ್ಲ. ಈಗ ಒಂದು ಅವಕಾಶ ಸಿಕ್ಕಿದೆಯಲ್ಲ, ಆ ಪೂರ್ತಿ ಜಗಳ ಪೂರ್ತಿ ಒಂದು ಇತಿಶ್ರೀ ಹಾಡ್ಬೇಕಲ್ಲ, ಅದಕ್ಕೊಂದು ಅವಕಾಶ ಸಿಕ್ಕಿದೆಯಲ್ಲ, ಪ್ರಯತ್ನ ಮಾಡ್ಲಿ. ತಾವು ಹೋಗಿ ಗೋವಿಂದರಾಜು, ಈ ಭಾನುವಾರನೋ ಅಥವಾ ಇನ್ನೆರಡ್ ಮೂರ್ ದಿವಸ ಬಿಟ್ಟೋ ಯಾವತ್ತಾರು, ಕಾರ್ತಿಕ ಎಲ್ಲ ಮುಗ್ದೋಯ್ತಲ್ಲ, ನನಗೆ ಮುಗ್ದೋಯ್ತು, ಈ ಭಾನುವಾರ ಕೂತ್ಕೊಳ್ಳಿ, 27ನೇ ತಾರೀಕು ಕೂತ್ಕೊಳ್ಳಿ, ಮಾತುಕತೆ ಮಾಡಿ. ಇದೆಲ್ಲ ಒಂದಿನಕ್ಕೆ ಬಗೆಹರಿಯುವಂಥದ್ದಲ್ಲ, ಗೊತ್ತಾಯ್ತಲ್ಲ? ಸಣ್ಣ ಗುಳ್ಳೆ ಅಲ್ಲ ಅಥವಾ ಸಣ್ಣ ತಲೆನೋವಲ್ಲ ಡೆವಲಪರ್ ತಗೊಳಕ್ಕೆ. ಇದು ಬಹಳ ದಿವಸದಿಂದ ಕಗ್ಗಂಟಾಗ್ಬಿಟ್ಟಿದೆ. ನಿಧಾನಕ್ಕೆ ಬಿಡಿಸ್ಬೇಕು. ಅವ್ರಿಗೇನಿದೆ ತೊಂದರೆ ಕೇಳಿ. ಇವರು ಅಮ್ಮ ಅವ್ರದ್ದು ಏನ್ ತೊಂದರೆ ಇದೆ ಅದನ್ನ ಕೇಳಿ, ಗೊತ್ತಾಯ್ತಲ್ಲ? ನಿಮ್ಮನ್ನು ಕೇಳಿ, ಇಬ್ರು ಕೂತ್ಕೊಂಡು ಮಾತಾಡಿ. ಮಾತಾಡ್ಬಿಟ್ಟು ಏನು ಸೌಹಾರ್ದಯುತವಾಗುತ್ತೆ ಅದನ್ನ ಬನ್ನಿ. ಹಂಗೇನಾದ್ರು ಇಬ್ಬರ ಮಧ್ಯ ಸಣ್ಣ ಪುಟ್ಟ ಗೊಂದಲಗಳಿದ್ರೆ ನಾನಿದ್ದೀನಿ.
ಗೊತ್ತಾಯ್ತಲ್ಲ? ನಾ ಇದೀನಿ, ಏನಾರು ಒಂದು ಹೇಳ್ತೀನಿ. ರಾಮಲಿಂಗಮ್ ಅವ್ರಿಗೂ ಹೇಳ್ತೀನಿ, ಮೇಡಮ್ ಅವ್ರಿಗೂ ಹೇಳ್ತೀನಿ. ಮೇಡಮ್ ಅವ್ರನ್ನು very reasonable advocate, so also Ramalingam. Both of them I am seeing from the my day one of practice, right? So ಅದರಿಂದ ಹಂಗೆ ಮಾಡಿಸಿ. ಅವರು ಕೇಪಬಲ್ಲು, ಆಕೆನೂ ಕೇಪಬಲ್ಲು. ಇವರಿಬ್ಬರು ಉದ್ದೇಶ ಆದ್ರೂ ಏನಿರುತ್ತೆ, ಇದ್ರಲ್ಲೇನು ಬರ್ತಕ್ಕಂಥ ಫೀಸಿಂದ ಅವ್ರ ಮನೆ ಮೇಲೆ ಚಿನ್ನದ ಕಲಶ ಹಾಕೊಂಡು ಪಾಲಿಶ್ ಮಾಡ್ಕೋಬೇಕಾಗಿಲ್ಲ. ಇಬ್ಬರಿಗೂ ಭಗವಂತ ಇಬ್ಬರನ್ನೂ ಚೆನ್ನಾಗಿಟ್ಟಿದ್ದಾನೆ. ಕಾಸ್ ಓಡಾಡ್ತಾ ಇದ್ದಾರೆ. Both of them are working for a cause. ಗೊತ್ತಾಯ್ತೆ? ನೀವು ಎಲ್ಲ ಅದಕ್ಕೆ ಸಹಾಯ ಮಾಡ್ಬೇಕು. ಎಷ್ಟೇ ಆಗ್ಲಿ ಯಾರು ದೊಡ್ಡವರಿದ್ದಾರೆ, ಫಸ್ಟ್ ದೊಡ್ಡವ್ರಿಗೆ ಗೌರವ ಕೊಡೋದು ನಮ್ಮ ಸಂಸ್ಕೃತಿ. ಅವ್ರು ತಪ್ಪೇ ಮಾಡಿರ್ಲಿ, ಹೇಳಿ ಆಗಿದ್ದಾಗೋಗಿದೆ, ಅದೆಲ್ಲ ಬಿಡೋಣ, ಕೂತ್ಕೊಳ್ಳೋಣ, ಮಾತಾಡೋಣ, ಬನ್ನಿ. ನಿಮ್ದು ದುಃಖ ದುಮ್ಮಾನ ದೂರು ಏನಿದ್ರೆ ನಮ್ಮ ಮೇಲೆ ಹೇಳಿ, ನಮ್ ದುಃಖ ದುಮ್ಮಾನ ದೂರು ಏನಿದೆ ನಿಮ್ಮ ಮೇಲೆ ಅದನ್ನ ನಾವ್ ಹೇಳ್ತೀವಿ. ಇಬ್ರು ಅದನ್ನ ಸರಿಪಡಿಸ್ಕೊಳ್ಳ. ನೀವು ನಾಲ್ಕು ಜನ ಬನ್ನಿ, ನಾವು ನಾಲ್ಕು ಜನ ಇರ್ತೀವಿ, ಒಟ್ಟಕ್ಕೆ ಕೂತ್ಕೊಂಡು ಮಾಡೋಣ ಅಂದ್ರೆ ಆಯ್ತು ಅಲ್ವಾ? ಅಷ್ಟೇ ಇರೋದು. ಮಾಡಿ ಈ ಭಾನುವಾರ ಕೂತ್ಕೊಂಡು ಮಾತುಕತೆ ಮಾಡಿ. ನಾನು ಇದನ್ನ 5ನೇ ತಾರೀಕಿಗೆ ಇಡ್ತೀನಿ ಕೇಸು, ಮಧ್ಯಾಹ್ನ 2:30ಗೆ. ಅಷ್ಟರೊಳಗಡೆಗೆ ಏನಾಯ್ತು ಅನ್ನೋದನ್ನ ತಿಳಿಸಿ. ಗೊತ್ತಾಯ್ತಲ್ಲ? ಹಳೇದೆಲ್ಲ ಮರಿಬೇಕು. ನೀನ್ ಹಿಂಗ್ ಮಾಡ್ದಿ, ನೀನ್ ಹಿಂಗ್ ಮಾಡ್ದಿ, ನೀನ್ ಹಿಂಗ್ ಮಾಡ್ದಿ ಅಂತ ಅನ್ನೋದ್ ಬಿಟ್ಬಿಟ್ಟು ಮುಂದೇನ್ ಮಾಡೋಣ ಮುಂದೇನ್ ಮಾಡೋಣ ಅಂತ ಯೋಚನೆ ಮಾಡ್ಬೇಕು. ಅವಾಗೆಲ್ಲ ಸರಿ ಹೋಗುತ್ತೆ. After hearing both sides for some time. ನೀವು ಬರೇ ತಪ್ಪಿಗೆ ಕಂಡುಹಿಡಿತಿರಲ್ಲ ಅಂತ, ನಾವು ಇರೋದೇ ತಪ್ಪು ಕಂಡುಹಿಡಿಯಕ್ಕೆ ಅಂತ ನಾನು ಅವಾಗ ಹೇಳೋದು. ಅಂದ್ರೆ ಹಿಂದೆ ಒಂದು ಹಾಡಿತ್ತು, ತಾಯಿ ತಂದೆಯ ಸೇವೆಯ ಯೋಗ ಅಂತ, ಬರಬಾರದೆ ಈ ಬಾಳಿನಲ್ಲಿ ಬೇಗ ಅಂತ. ಒಂದು ವಾಟ್ಸಪ್ ಕ್ಲಿಪ್ ನೋಡಿದೆ, ಅಡ್ವೊಕೇಟ್, ಪುಣ್ಯಕ್ ನಮ್ ರಾಜ್ಯ ಅಲ್ಲ, ಪಕ್ಕದ ರಾಜ್ಯ ತಮಿಳ್ನಾಡಿನಲ್ಲಿ. ಆಕೆ ಹೋಗ್ತಾಳೆ, ಅವರ ತಂದೆನೋ ಯಾರೋ ಪಾಪ ಇರ್ಬೋದು, I don't know, we can only presume that she must be her father having regard to the age. Oxygen ಅಲ್ಲಿ ಇದಾರೆ ಅವ್ರು. ಏನೋ ಒಂದು ಡಾಕ್ಯುಮೆಂಟ್ ಕೊಡ್ತಾರೆ, ಅವ್ರು ಸಿಗ್ನೇಚರ್ ಹಾಕ್ತಾರೆ. ಹೋಗುವಾಗ ಈ ಅಮ್ಮ ಆಕ್ಸಿಜನ್ ಸ್ವಿಚ್ ಆಫ್ ಮಾಡ್ಬಿಟ್ಟು ಹೋಗ್ಬಿಡುತ್ತೆ. ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು? ಸೊ ತಾಯಿ ತಂದೆಯ ಸೇವೆಯ ಯೋಗ ಹೋಗಿ ತಾಯಿ ತಂದೆಯ ಸಾಯುವ ಯೋಗ ಅಂತ ಬಂದಿದೆ. ಒಂದೇ ಒಂಚೂರು ಕಾಗುಂಟ ವ್ಯತ್ಯಾಸ. ಸೊ ಹಾಗಾಗಿ ವ್ಯಾಲ್ಯೂಸ್ have eroded ಅಂದ್ರೆ ಇಲ್ಲ. ಯಾವ ರಾಷ್ಟ್ರದಲ್ಲಿ ಕುರುಡು ತಂದೆ ತಾಯಿಗಳನ್ನ ಹೆಗಲ ಮೇಲೆ ಹೊತ್ಕೊಂಡೋದಂತ ಶ್ರವಣಕುಮಾರನ ಎಕ್ಸಾಂಪಲ್ ಇದೆ, ಅಲ್ಲಿ ಈ ತರ ಇದೆ. ಏನ್ ಮಾಡಕ್ ಬರುತ್ತೆ? ನಾವು ಯಾರ್ ಇಲ್ಲಿ ಈ ಸಂದರ್ಭದಲ್ಲಿ ಲಾಫುಲ್ ಆಗಿ ಒಂದು ಮ್ಯಾಟರ್ನ ತೀರ್ಮಾನ ಮಾಡುವಾಗ, ಇನ್ ಅಕಾರ್ಡೆನ್ಸ್ ವಿತ್ ಲಾ ತೀರ್ಮಾನ ಮಾಡುವಾಗ, ಈ ತರಹ ಮಾರಲ್ ವ್ಯಾಲ್ಯೂಸ್ಗೆ ನಮ್ಮಲ್ಲಿ ಸ್ಥಾನ ಇಲ್ಲ, ತಮಗ್ ಗೊತ್ತಿದೆ. Because Indian courts are law courts. So ಏನ್ ಮಾಡ್ಬೇಕಾಗತ್ತೆ, ಬಹಳಷ್ಟು ಪ್ರಕರಣದಲ್ಲಿ ಇಬ್ರು ಹೇಳಿದ್ದನ್ನ ತೆಗೆದುಕೊಂಡು, ಗಮನಕ್ಕೆ ತೆಗೆದುಕೊಂಡು, ಮಾರಲ್ ಜಸ್ಟಿಸ್ if ಏನಾರು ಇತ್ತು ಅಂತಂದ್ರೆ to bring it in the legal framework ಆದ್ರೆ ಮಾಡ್ಬೇಕು. ಇಲ್ದೇ ಆ ಎಕ್ಸರ್ಸೈಸ್ ಆಗ್ಲಿಲ್ಲ ಅಂದ್ರೆ ಕಷ್ಟ. ಪ್ರತಿ ಸತಿ ಆ ಎಕ್ಸರ್ಸೈಸ್ ಮಾಡುವಾಗ ಜಡ್ಜಿಗೆ ತಾಪತ್ರಯ. ನೋಡೋಣಪ್ಪ, ಯಾರು ಬೇಡ ಅಂತಾರೆ. ಸಿ, ಹಿರಿಯರಿದ್ದಾರೆ, ಗೊತ್ತಾಯ್ತಲ್ಲ. ನಾವೆಲ್ಲ ಅವ್ರ ಆರ್ಗ್ಯುಮೆಂಟ್ ಮಾಡ್ತಾ ಇದ್ದಾಗಿಂದ ನೋಡ್ಕೊಂಡು ಬೆಳೆದಂಥವ್ರು. ಹಾಗಾಗಿ ಅವ್ರದ್ದು ಅನುಭವ ಇದೆ, ಕಾನೂನು ಬಗ್ಗೆ ಸಂಪೂರ್ಣವಾದ ಅವ್ರಿಗೆ ಗ್ರಿಪ್ ಇದೆ, ಹೇಳ್ತಾರೆ, ಅದನ್ನ ತೀರ್ಮಾನ ಮಾಡೋಣ. ಹಿರೇಮಠರಿದ್ದಾರೆ, ತಾವಿದ್ದೀರಿ, ನೀವು ಕೂಡ ಸಾಕಷ್ಟು ಪರಿಶ್ರಮ ಹೊಂದಿದ್ರೆ ಹಿರೇಮಠರು ಅನುಭವದಲ್ಲೇನು ಕಡಿಮೆ ಏನಿಲ್ಲ, ಅವರೆಲ್ಲ ಹೇಳ್ತಾರೆ, ಹೇಳಿ ಹೇಳಿದ್ದನ್ನು ತೆಗೆದುಕೊಂಡು ಕಾನೂನಾತ್ಮಕವಾಗಿ ಎಷ್ಟಿದೆಯೋ ಅಷ್ಟು ಬರೆಯೋಣ, ಗೊತ್ತಾಯ್ತಲ್ಲ. ಇಲ್ಲೇ ಮುಗಿಬೇಕು ಅಂತ ಎಲ್ಲರ ಆಸೆನೂ ಇತ್ತು. ಮುಗಿಲಿಲ್ಲ ಅಂತಂದ್ರೆ ಯಾರಿಗ ಅನನುಕೂಲ ಆಗುತ್ತೋ ಅವ್ರ ಮುಂದಿನ ಹಂತಕ್ಕೆ ತೆಗೆದುಕೊಂಡು.